ನಿನ್ನೆ ಬೆಳಗ್ಗೆ 11 ಗಂಟೆಗೆ ಯಥಾ ಪ್ರಕಾರ ಏನು SIT ಆಫೀಸಿಗೆ ಬರ್ತಾನಲ್ಲ, ಅವ್ನು ಡಿಸೈಡ್ ಮಾಡ್ಕೊಂಡೇ ಬಂದಿದ್ದ, ಇವತ್ತೆರಡರಲ್ಲಿ ಒಂದು ಮಾಡೇ ಬಿಡೋದು ಅಂತ. ಸಚಿನ್ ದೇಶಪಾಂಡೆ ಅಂತ ವಕೀಲರ ಜೊತೆಗೆ ಬಂದಿದ್ರು, ಆ ಟೀಮಿನ ವಕೀಲರು. ಬೆಳಗ್ಗೆ ಬಂದು ತಿಂಡಿ ತಿಂದು, ನಿಮಗೆ ಗೊತ್ತಿರಲಿ, ಅಂದರೆ ಸಂಜೆನೂ ಹೇಳಿದೆ ನಾನು 7 ಗಂಟೆಗೆ, ಕಾಂಟ್ರರಿ ಟು the ಏನು ಪಾಪ್ಯುಲರ್ ಒಪಿನಿಯನ್, ಆತನಿಗೆ ಕುಡಿತದ ಚಟ ಇಲ್ಲ, ಯಾವ ಚಟವೂ ಇಲ್ಲ ಆತನಿಗೆ. ಆತನಿಗಿರೋ ಒಂದೇ ಒಂದು ವೀಕ್ನೆಸ್ ಊಟ. ದಿನಕ್ಕೆ 4 ಸಲ ಭರ್ಜರಿಯಾಗಿ ನೋಡೋರು ಖುಷಿ ಆಗೋಂಗೆ ಊಟ ಮಾಡ್ತಾನೆ ಆತ. ಥರಾವರಿ ಊಟ ಬೇಕು. SIT ಅವ್ರು ತರಿಸ್ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ ಆತನಿಗೆ. ನಿನ್ನೆ ಆತ ಏನೋ ಹೇಳೋ ಮೂಡ್ನಲ್ಲಿದ್ದ. ವಕೀಲರು ಇದ್ದರೆ ಇರ್ಕೊಳ್ಳಿ, ಏನು ಮಾಡ್ತಾರೋ ನಾನು ಹೇಳ್ತೀನಿ ಅಂತ ಹೇಳೋದಕ್ಕೆ ಶುರು ಮಾಡಿಬಿಟ್ಟ ಆತ. ನಿನ್ನೆ ಬೆಳಗ್ಗೆ 11, 11:30ಗೆ ತಿಂಡಿ ತಿನ್ಕೊಂಡ ನಂತರ ಶುರುವಾಗಿದ್ದಿದು ಹೇಳೋದಕ್ಕೆ ಶುರು ಮಾಡ್ದ ಆತ. ಆ ಕಥೆ ಏನು ಗೊತ್ತಾ ನಿಮಗೆ? ಫಸ್ಟ್ ಆಫ್ ಆಲು, ಈತನ ಮೂಲ ತಂದೆ ತಮಿಳುನಾಡಿನವರು, ಮಂಡ್ಯ ಜಿಲ್ಲೆಗೆ ವಲಸೆ ಬಂದರು. ಅಲ್ಲಿ ಇಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ಸ್ವಚ್ಛತಾ ಕಾರ್ಯ ಮಾಡ್ಕೊಂಡಿದ್ದಂಥವರು. ಮಂಡ್ಯ ಜಿಲ್ಲೆ ಚಿಕ್ಕಬಳ್ಳಿಗೆ ಬರ್ತಾರೆ. ಚಿಕ್ಕಬಳ್ಳಿ ನಂಜಯ್ಯ ಅಂತ ಈತನ ತಂದೆ. ಚಿಕ್ಕಬಳ್ಳಿ ಗ್ರಾಮಕ್ಕೆ ಬರ್ತಾರೆ. 1994 ತನಕ ಚಿಕ್ಕಬಳ್ಳಿಲೇ ಈತ ಹುಟ್ಟಿದ್ದು, ಬೆಳೆದಿದ್ದು, ಸ್ಕೂಲಿಗೆ ಹೋಗಿದ್ದು ಎಲ್ಲ. ಈ ಊರಿನವ್ರು ಕೆಲವರು ಧರ್ಮಸ್ಥಳಕ್ಕೆ ಅಂತ ಕೆಲಸಕ್ಕೆ ಹೋಗ್ತಾರೆ ಸ್ವಚ್ಛತಾ ಕಾರ್ಮಿಕರಾಗಿ. ಅದು ನಡೆಯುತ್ತೆ ನೋಡಿ, ಯಾರೋ ಒಂದಷ್ಟು ಜನ ಹೋಗಿ ಸೇರ್ಕೋತಾರೆ, ಅಲ್ಲಿ ಒಳ್ಳೆ ಜಾಬ್ ಇದೆ ಅಂತ ಊರವ್ರನ್ನೆಲ್ಲ ಕರೆಸ್ಕೋತಾರೆ. ಹಂಗೆ ಇವನು ಕರೆಸ್ಕೋತಾರೆ. ಇವನು ಹೋದ, ಅಲ್ಲಿ ಕೆಲಸ ಮಾಡ್ದ 1994ರಿಂದ 2014 ತನಕ. ಆ ನಂತರ ಅಲ್ಲಿಂದ ಬಿಟ್ಟು ಬೇರೆ ಬೇರೆ ಕಡೆ ಕೆಲಸ ಮಾಡಿ ವಾಪಸ್ ಬಂದ. ಅಲ್ಲೊಂದು ಮದುವೆ ಆಗಿತ್ತು, ಇಬ್ಬರು ಮಕ್ಕಳಿದ್ರು. ಮೊದಲನೇ ಹೆಂಡತಿ ಬಿಟ್ಟ, ಎರಡನೇ ಹೆಂಡತಿ ಮದುವೆ ಮಾಡ್ಕೊಂಡ. ಈರೋಡ್ನಲ್ಲಿ, ತಮಿಳುನಾಡಿನ ಈರೋಡ್ನಲ್ಲಿ ಒಂದು ಸ್ಪಿನ್ನಿಂಗ್ ಮಿಲ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದ ಈತ. ಈತನ ಅಕ್ಕ ರತ್ನ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿ, ಧರ್ಮಸ್ಥಳದಲ್ಲಿ ದೇವಸ್ಥಾನದ ಕೆಲಸ ಬಿಟ್ಟು ಉಜಿರೆ ಗ್ರಾಮ ಪಂಚಾಯತಿ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ. ಅಕ್ಕ ಫೋನ್ ಮಾಡ್ತಾರೆ ಇವನಿಗೆ, ಅಲ್ಲೆಲ್ಲೋ ಏನು ಕೆಲಸ ಮಾಡ್ಕೊಂಡಿದ್ಯೋ, ಇಲ್ಲಿ ಚೆನ್ನಾಗಿದೆ, ಸಂಬಳನೂ ಚೆನ್ನಾಗಿ ಕೊಡ್ತಿದ್ದಾರೆ, ಇಲ್ಲೇ ಬಂದ್ಬಿಡು, ಕೆಲಸ ತುಂಬ ಇದೆ ಅಂತ ಹೇಳ್ತಾರೆ. ಇವನು ಈರೋಡ್ನಿಂದ ಉಜಿರೆಗೆ ಹೋಗ್ತಾರೆ. ಅಲ್ಲಿಗೆ ಒಂದೂವರೆ ತಿಂಗಳದ ಕೆಲಸ ಇರುತ್ತೆ, ಸ್ವಚ್ಛತಾ ಕಾರ್ಮಿಕರ ಕೆಲಸವೇ, ಅದನ್ನು ಮಾಡ್ತಿರ್ತಾನೆ. ಒಂದು ದಿನ ಅಚಾನಕ್ಕಾಗಿ ಈತ ಉಜಿರೆಯಲ್ಲಿ ಓಡಾಡ್ತಾ ಇದ್ದಾಗ ಎದುರಿಗೆ ಯಾರು ಬಂದರು ಗೊತ್ತಾ? 2012ರಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಆದ ಸೌಜನ್ಯಾಳ ಮಾವ ವಿಠ್ಠಲಗೌಡ ಎದುರಿಗೆ ಬರ್ತಾರೆ. ವಿಠ್ಠಲಗೌಡ ಕೇಳ್ತಾರೆ, ಅರೇ ಚಿನ್ನಯ್ಯ ಅಲ್ವೇನೋ ಅಂತ. ಹೌದು ಅಂತ ಅನೀತ. ಹೌದು, ನೀವು ವಿಠ್ಠಲಗೌಡರಲ್ವ, ಹಳೆ ಪರಿಚಯ.
ವಿಠ್ಠಲಗೌಡರಿಗೆ ನೆನಪಾಗತ್ತೆ, ನೇತ್ರಾವತಿಯಲ್ಲಿ ಸಿಗ್ತಾ ಇದ್ದ ಅಪರಿಚಿತ ಶವಗಳನ್ನು ಹೂತು ಹಾಕ್ತಾ ಇದ್ದವನು ಇವನೇ ಅಂತ. ಬಾಯಲ್ಲಿ ನಿನ್ನಂತ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ವಿಠ್ಠಲಗೌಡ ನೇರವಾಗಿ ಕರ್ಕೊಂಡು ಹೋಗೋದು ತಿಮರೋಡಿ ಮನೆಗೆ. ತಿಮರೋಡಿಗೆ ವಿಠ್ಠಲಗೌಡ ಹೇಳೋದು, ಇವನು ಅಪರಿಚಿತ ಶವಗಳನ್ನೆಲ್ಲ ಹೂತು ಹಾಕ್ತಾ ಇದ್ದ ಅಂತ. ಆವಾಗ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರ ತಲೆಯಲ್ಲಿ ಲೈಟ್ ಹತ್ತತ್ತೆ, ಓ ಇವನನ್ನು ಧರ್ಮಸ್ಥಳದ ವಿರುದ್ಧ ನಾವು ಬಳಸಿಕೊಳ್ಳಬಹುದು ಅಂತ. ಇದೆಲ್ಲ 2 ವರ್ಷದ ಹಿಂದಾಗಿದ್ದಿದ್ದು, ಧರ್ಮಸ್ಥಳದ ವಿರುದ್ಧ ಇವನನ್ನು ಬಳಸಿಕೊಳ್ಳಬಹುದು ಅಂತ. ಅವನ್ನ ಕೂಡಿಸ್ಕೊಂಡು ಕೇಳ್ತಾರೆ, ಎಷ್ಟು ಹೆಣ ಹೂತಿದೀಯಾ ನೀನು, ಎಲ್ಲೆಲ್ಲಿ ಹೂತಿದೀಯಾ ಅಂತ. ಇವನು ಹೇಳೋ ಹುರುಪಿನಲ್ಲಿದ್ದ, ಹೇಳ್ತಾ ಹೋಗ್ಬಿಟ್ಟ ಹಾಗೆ. ನೇತ್ರಾವತಿಯಿಂದ ಆ ಕಡೆ ಅಷ್ಟು ಹೆಜ್ಜೆ ದೂರದಲ್ಲಿ ಅಲ್ಲೊಂದು ಮರ ಇದೆಯಲ್ಲ, ಅದರ ಪಕ್ಕದಲ್ಲಿ ಒಂದು 10-12 ಹೂತಿದ್ದೀನಿ, ಈ ಕಡೆ ಈ ಊರು ಈ ಬೆಟ್ಟದಲ್ಲಿ ಒಂದು 7-8 ಹೂತಿದ್ದೀನಿ ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರು ಕೂತ್ಕೊಂಡು ಬರ್ಕೊಂಡ್ರಂತ ಅದನ್ನು ಒಂದು ಹಾಳೆಯಲ್ಲಿ ಬರ್ಕೋತಾರೆ ನೋಟ್ಬುಕ್ನಲ್ಲಿ, ಅಲ್ಲಿ ಇಷ್ಟು, ಅಲ್ಲಿ ಇಷ್ಟು, ಅಲ್ಲಿ ಇಷ್ಟು ಅಂತ. ಇವನು ಹೇಳಿ ಮುಗಿಸಿದ ಮೇಲೆ ಎಲ್ಲ ನಂಬರ್ಗಳ ಟೋಟಲ್ ಮಾಡಿದರೆ 427 ಬಂತಂತೆ. 427 ಶವಗಳನ್ನು ಹೂತಿದ್ದೇನೆ ಅಂತ. ಅದು ದೊಡ್ಡ ಏನು ಸಿಕ್ಕಂಗಾಗ್ಬಿಡ್ತೀವಿ ಇವ್ರಿಗೆ. ಓ, ಸಿಕ್ತಲೇ ಧರ್ಮಸ್ಥಳದ ವಿರುದ್ಧ ಏನೋ ಒಂದು. ಆತ ಒತ್ತಿ ಒತ್ತಿ ಹೇಳ್ದ, ಶವ ಸಿಕ್ಕಾಗ ಮಾಹಿತಿ ಕೇಂದ್ರದವ್ರು ನಮಗೆ ಹೇಳ್ತಿದ್ರು, ನಾವು ಗ್ರಾಮ ಪಂಚಾಯತಿಯವ್ರಿಗೆ ಹೇಳ್ತಿದ್ವಿ, ಪೊಲೀಸ್ ಕಂಪ್ಲೇಂಟ್ ಆಗ್ತಿತ್ತು, ಡಾಕ್ಟರ್ಗಳ ಬರ್ತಿದ್ರು, ಪೋಸ್ಟ್ ಮಾರ್ಟಮ್ ಆಗ್ತಿತ್ತು, ಶವಗಳ ವಿಪರೀತ ಕೊಳತಿದ್ರೆ ಅಲ್ಲೇ ಹೂಳ್ತಾ ಇದ್ವಿ, ಆವತ್ತೇ ಸತ್ತಂಥ ಮೃತಪಟ್ಟಂಥ ದೇಹಗಳಾಗಿದ್ದರೆ ಬೆಳ್ತಂಗಡಿಗೆ ಕಳಿಸ್ತಿದ್ವಿ, ಬೆಳ್ತಂಗಡಿಲಿ ಪೋಸ್ಟ್ ಮಾರ್ಟಮ್ ಆಗ್ತಾಯಿತ್ತು, ಎಲ್ಲ ಹೇಳ್ದಾಯ್ತ. ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದ್ದು, ಉಳಿದಿದ್ದೆಲ್ಲ ಬಿಟ್ಟುಬಿಡು, ಉಳಿದಿದ್ದೆಲ್ಲ ಬಿಟ್ಟುಬಿಡು ನೀನು. ಆ ಶವಗಳು ಮಹಿಳೆಯರ ಶವಗಳಾಗಿರ್ತಾ ಇದ್ವು, ರೇಪ್ ಆ್ಯಂಡ್ ಮರ್ಡರ್ ಆದ ಸ್ಥಿತಿಯಲ್ಲಿರ್ತಿದ್ವು ಅಂತ ಹೇಳಬೇಕು ಅಂಥೇಳಿ ಈತನಿಗೊಂದಷ್ಟು ದುಡ್ಡು ಕೊಟ್ಟರು. ಕಡಿಮೆ ಸಂಬಳದ ಜನ ರೀ ಇವರೆಲ್ಲ, ಪಾಪ ದುಡ್ಡು ಅವತ್ತಿನ ದುಡಿಮೆ ಅವತ್ತಿನ ಊಟ ಅನ್ನುವಂಥ ಜನ. ಇವರಿಗೆ ತಿಂಗಳಿಗೆ 10,000 ಅಂದರೆ ತುಂಬ ದೊಡ್ಡದ ಅಮೌಂಟು, ತುಂಬ ದೊಡ್ಡ ಮೊತ್ತ ಅದು. ಇವನು ಖುಷಿಯಾದ. ಅದಾದ ಮೇಲೆ ಇವನಿಗೆ ಅನ್ನಿಸ್ತು, ಧರ್ಮಸ್ಥಳದ ವಿರುದ್ಧ ಇದನ್ನು ನಾನು ಹೇಳಿದರೆ ಸರಿಗಿರುತ್ತಾ, ತಪ್ಪಾಗೋದಿಲ್ವಾ ಇದು ಅಂತ. ಇವೆಲ್ಲ ಕಾನ್ವರ್ಸೇಷನ್ ನಡೀತಾ ಬಂತು over the period of time. ಇದು ಒಂದೇ ದಿವಸ ಆಗಿದ್ದು ಅಂತ ಹೇಳ್ತಾ ಇಲ್ಲ ನಾನು. ಯಾವಾಗ ಇವನು ಹಿಂಗೆ ಮಾತಾಡೋದಕ್ಕೆ ಶುರು ಮಾಡಿದ್ನಲ್ಲ, ಅಯ್ಯೋ ಅದು ಹೆಗ್ಡೆಯವ್ರ ವಿರುದ್ಧ ಹೆಂಗ್ರಿ ಹಿಂಗೆ ಹೇಳೋದು, ಧರ್ಮಸ್ಥಳದ ವಿರುದ್ಧ ಹೆಂಗೆ ಹೇಳೋದು ಅಂತ, ಆವಾಗ ತಿಮರೋಡಿ ವಾಪಸ್ ಹೆದರ್ಸೋದಕ್ಕೆ ಶುರು ಮಾಡಿದ್ನಂತೆ. ನೀನು ನಾವು ಹೇಳ್ದಂಗೆ ಕೇಳದೆ ಹೋದರೆ ಇನ್ಯಾರಿಂದಲೋ ಆ ಜಾಗಗಳನ್ನು ಅಗಸಿ ಅಲ್ಲಿ ಅಸ್ಥಿಪಂಜರಗಳನ್ನು ತೋರಿಸಿ, ಇವು ಧರ್ಮಸ್ಥಳದ ದೇವಸ್ಥಾನದವರಿಂದ ಕೊಲೆಯಾದವರ ಶವಗಳು, ಇವುಗಳನ್ನು ಹೂಳುವುದರಲ್ಲಿ ಚಿನ್ನಯ್ಯನ ಪಾತ್ರ ಇತ್ತು ಅಂತ ನಿನ್ನ ಮೇಲೆ ಕೇಸ್ ಮಾಡಿಸ್ತೀವಿ ಅಂತ ಹೆದರಿಸಿದ್ರಂತೆ. ಒಂದು ಕಡೆ ಹೆದರಿಕೆ, ಇನ್ನೊಂದು ಕಡೆ ಹಣದ ಆಮಿಷ. ಒಪ್ಕೊಂಡು ಬಿಟ್ಟೆ ಸರ್ ನಾನು ಅಂತ ನೀತ, ಒಪ್ಕೊಂಡು ಬಿಟ್ಟೆ ಅಂತ.
ಅದಾದ ಮೇಲೆ ನಿರಂತರವಾಗಿ ಸಂಪರ್ಕದಲ್ಲಿದ್ದರು. ದಿಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ ಈತನನ್ನು ಸುಜಾತಾಳನ್ನು ಎಲ್ಲ ದಿಲ್ಲಿಗೆಲ್ಲ ಕರ್ಕೊಂಡು ಫ್ಲೈಟ್ ಎಲ್ಲ ಹತ್ತಿಸಿ ಎಲ್ಲ ಆಗಿದೆ. ಯಾರ್ಯಾರನ್ನ ಮೀಟ್ ಮಾಡಿಸ್ಬೇಕು ಮೀಟ್ ಮಾಡಿಸಿ ಪಕ್ಕಾ ಪ್ಲ್ಯಾನ್ ತಯಾರಾಯಿತು. ಜೂನ್ ಅಷ್ಟೊತ್ತಿಗೆ ಈ ಪಾತ್ರಧಾರಿಯನ್ನು ಸಮಾಜದ ಮುಂದೆ ಪ್ರೆಸೆಂಟ್ ಮಾಡುವ ಪ್ಲ್ಯಾನ್ ತಯಾರಾಯಿತು. ಮಾಡಿದ್ರು, ಪ್ರೆಸೆಂಟ್ ಮಾಡಿದ್ರು. ಆಮೇಲಿನ ಬೆಳವಣಿಗೆಗಳೆಲ್ಲ ಗೊತ್ತಲ್ಲ ನಿಮಗೆ. ಇವರು KV ಧನಂಜಯನ್ನು ವಕೀಲರ ಹತ್ರ ಹೋಗ್ತಾರೆ. ಇಬ್ಬರು ವಕೀಲರು ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾರೆ, ಇಂಥದ್ದೊಂದು ಬೆಳವಣಿಗೆ ಆಗಿದೆ ಅಂತ. ಆಮೇಲೆ ಇವನ ಕಂಪ್ಲೇಂಟ್ ಕಾಪಿ ರಿಲೀಸ್ ಆಗತ್ತೆ. ಅದಕ್ಕೆ ಅಟ್ಯಾಚ್ಮೆಂಟ್ ಅನ್ನುವ ರೀತಿಯಲ್ಲಿ ವಕೀಲರ ಪತ್ರ ಇರುತ್ತೆ. ಒಂದು ಸಂತೋಷ ಏನಂದರೆ, ಆ ವಕೀಲರ ಪತ್ರದಲ್ಲಿದ್ದಂಥ ಒಂದು ವಾಕ್ಯ ಈಗಲೂ ಸತ್ಯನೇ. ಅದು ಏನು? ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂಥ ಘಟನೆ ಇನ್ನೊಂದಿರಲಾರದು ಅಂತ ಬರೆದಿದ್ರು ಅವರು. ನಿಜ ಅದು. ಯಾವುದೋ ಸ್ವಚ್ಛತಾ ಕಾರ್ಮಿಕನನ್ನು ಇಟ್ಕೊಂಡು ಒಂದು ದೇವಸ್ಥಾನದ ವಿರುದ್ಧ ಇಷ್ಟು ದೊಡ್ಡ ಷಡ್ಯಂತ್ರ ಮಾಡಿದ ಘಟನೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇನ್ನೊಂದು ಇರಲಾರದು. ಇಲ್ಲ, ಅದನ್ನು ಮಾಡಿದ್ರು. ಈತನ ಹತ್ರ ಕರ್ಕೊಂಡು ಬಂದರು, ಈತನಿಗೆ ಕೇಳಿದ್ದೆಲ್ಲ ಕೊಟ್ಟರು, ತೋರಿಸು ಜಾಗಗಳನ್ನು ಅಂದರು. ಇವನ ಹಣೆ ಬರಹ ಆ ಜಾಗದಲ್ಲಿ ಅಸ್ಥಿಪಂಜರಗಳು ಇರಲಿಲ್ಲ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಈತನ ಮೇಲೆ ಪ್ರೆಷರ್ ಜಾಸ್ತಿ ಆಗ್ತಾ ಹೋಯಿತು. ತಡ್ಕೊಳ್ಳೋದಕ್ಕಾಗಲ್ಲ ಅಂದಾಗ ನಿನ್ನೆ 11 ಗಂಟೆಗೆ ಇದ್ದಿದ್ದೆಲ್ಲವನ್ನು ಹೇಳ್ದ. ರಾತ್ರಿ 11ರ ತನಕ ಆಯ್ತದು. 11 ಆಯಿತು, 12 ಆಯಿತು, 1 ಆಯಿತು. 4 ಗಂಟೆಗೆ SIT ಮುಖ್ಯಸ್ಥ ಮೊಹಾಂತಿ ಅವರು ಅಲ್ಲಿ ತನಕ ಅಲ್ಲೇ ಕುಳಿತಿದ್ದ ವಕೀಲ ಸಚಿನ್ ದೇಶಪಾಂಡೆ ಅವರನ್ನು ಕರೆದು ತಾವಿನ್ನು ಹೊರಡಬಹುದು ಅಂದಿದ್ದಾರೆ. ಪ್ರತಿದಿನ ಅನಾಮಿಕನನ್ನು ಕರ್ಕೊಂಡು ಬರ್ತಾ ಇದ್ದವರು ವಕೀಲರೇ, ಕರ್ಕೊಂಡು ಹೋಗ್ತಾ ಇದ್ದವರು ವಕೀಲರೇ. ಇವತ್ತು 4 ಗಂಟೆಗೆ ಬೆಳಗಿನ ಜಾವ ನೀವು ಹೊರಡಬಹುದು ಅಂದಾಗ ಯಾಕೆ ಅಂದಿದ್ದಾರೆ ಅವರು. ನಿನ್ನೆ ತನಕ ಇವನು ಸಾಕ್ಷಿ, ಈಗಿನಿಂದ ಈತ ಆರೋಪಿ. ರಿಮಾಂಡ್ ಅಪ್ಲಿಕೇಶನ್ ರೆಡಿ ಮಾಡಿದ್ದೀವಿ, ಬೆಳಗ್ಗೆ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡ್ತೀವಿ, ಇನ್ನು ಈತನನ್ನು ನಿಮ್ಮ ಜೊತೆ ಕಳಿಸೋದಿಲ್ಲ ಅಂತ ನಿರಾಳ ಆಗ್ಬಿಟ್ನಂತವನು ಚಿನ್ನಯ್ಯ ನಿರಾಳ ಆಗ್ಬಿಟ್ಟಿದ್ದಾನೆ. ಇವತ್ತು ಬೆಳಗ್ಗೆ ಕರ್ಕೊಂಡು ಹೋದಾಗಲೂ ಅಷ್ಟೇ, ನ್ಯಾಯಾಧೀಶರ ಮುಂದೆ ಕರ್ಕೊಂಡು ಹೋದಾಗಲೂ ಒಂದು ಮಾತು ಸುಮ್ಮನೆ ಕೇಳಿದ್ರಂತೆ ಜಡ್ಜು, ಪೊಲೀಸರು ಏನಾದ್ರು ಹೊಡೆದು ಬಡಿದು ಮಾಡಿದ್ರೇನಪ್ಪ ನಿನಗೆ, ನಿನ್ನ ಮೇಲೆ ಏನಾದ್ರು ಪ್ರೆಷರ್ ಮಾಡಿದಾರಾ ಅಂದರೆ ಕೈ ಮುಗಿದು ಹೇಳಿದ್ರಂತೆ, ಅವರೇ ನನ್ನನ್ನು ರಕ್ಷಣೆ ಮಾಡಿರೋರು, ಪೊಲೀಸರೇ ರಕ್ಷಣೆ ಮಾಡಿದ್ದಾರೆ ಅನ್ನುವಂಥ ಎಲ್ಲ ಹೇಳಿಬಿಟ್ಟಿದ್ದಾನೆ ನ್ಯಾಯಾಧೀಶರ ಮುಂದೆ. ಮಹೇಶ್ ತಿಮರೋಡಿ ಏನು ಮಾಡಿದ್ದು, ಫಸ್ಟು ಈತನನ್ನು ಸಂಪರ್ಕಿಸಿದ್ದು ಎಲ್ಲ ಸೆಟ್ ಆದಮೇಲೆ ಇಡೀ ಸ್ಕೆಚ್ ಹಂಗಿತ್ತು ಅಂದರೆ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, MD Sameer, ಅದ್ಯಾವುದೋ ಕುಡ್ಲ ರ್ಯಾಂಪೇಜ್ ಅಂತೇನೋ ಅಂದ್ರಪ್ಪ, ಅದ್ಯಾವುದೋ ಯೂಟ್ಯೂಬ್ ಚಾನಲ್ ಅಂತೆ, ಅದರದ್ದು ಅಜಯ್ ಅಂತೆ, ಜಯಂತ್ ಟಿ, ಇಷ್ಟು ಜನ ಸೇರಿ ಹೆಣೆದ ಕಥೆ ಇದು ಅನ್ನುವುದನ್ನು ನ್ಯಾಯಾಧೀಶರ ಮುಂದೆ ಈತ ಎಕ್ಸ್ಪ್ಲೇನ್ ಮಾಡಿದ್ದಾನೆ.
ಮೊದಲನೇ ದಿವಸ ಈತ ಏನು ಖಾಲಿ ಕೈಯಲ್ಲಿ ಬಂದಿರಲಿಲ್ಲ. ಸ್ಟೇಟ್ಮೆಂಟ್ ಕೊಡೋದಕ್ಕೆ ಬಂದಾಗ ಜೊತೆಗೊಂದು ತಲೆಬುರುಡೆ ಇತ್ತು. ತಲೆಬುರುಡೆ ಗೊಬ್ಬರ ಚೀಲದಲ್ಲಿ ಹಾಕೊಂಬಂದಿದ್ದ ಆತ. ಇವರಾಗ ಈ ಗ್ಯಾಂಗ್ನವರೇ ತಂದು ಕೊಟ್ಟಿದ್ದು ಸ್ವಾಮಿ, ಅದು ಎಲ್ಲಿದು ಯಾವನಿಗೆ ಗೊತ್ತು ಅಂತ ನೀತ, ಯಾವನಿಗೆ ಗೊತ್ತದು ಎಲ್ಲಿದು ಅಂತ ಹಂಗೆ ತಗೊಂಬಂದು ಕೊಟ್ಟುಬಿಟ್ರು. ಈಗ ಆ ತಲೆಬುರುಡೆ, ಅಯ್ಯೋ ರಾಮ, SIT ಅವ್ರ ಕೈಗೆ ಫಿಸಿಕಲ್ ತಲೆಬುರುಡೆ ಬಂದೇ ಇಲ್ಲ. ಅದು ಈತ ತಗೊಂಡೋಗಿ ಜಡ್ಜ್ ಮುಂದೆ ಕೊಟ್ಟ, ಜಡ್ಜ್ ದಕ್ಷಿಣ ಕನ್ನಡ SP ಕೊಟ್ಟರು. ಆ SP ಅವರೆಲ್ಲ ಪ್ರೊಸೀಜರ್ ಪ್ರಕಾರ FSL ಕಳಿಸಿದ್ದಾರೆ. ಆಮೇಲೆ ಪ್ರಕರಣ SITಗೆ ಟ್ರಾನ್ಸ್ಫರ್ ಆಗಿದೆ. ಈಗ SIT ಅವರಿಗೆ ಆ ತಲೆಬುರುಡೆಗೆ ವಾರ್ನಿಷ್ ಹಚ್ಚಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆಯಂತೆ. ವಾರ್ನಿಷ್ ಹಚ್ಚಿದ್ದಾರೆ. ಅದಕ್ಕೆ ವಾರ್ನಿಷ್ ಯಾವಾಗ ಹಚ್ಚೋದು? ಯಾವುದೋ ಸಮಾಧಿಯಿಂದ ಒಂದು ತಲೆಬುರುಡೆಯನ್ನು ತೆಗೆದು ಅದನ್ನು ಬ್ರಷ್ನಿಂದ ಎಲ್ಲ ಕ್ಲೀನ್ ಮಾಡಿ ಅದು ಹಾಳಾಗದಂತೆ ಅದರ ಮೇಲೆ ಈ ಕಟ್ಟಿಗೆಗೆ ಹಚ್ಚೋ ವಾರ್ನಿಷ್ ಹಚ್ತಾರೆ. ಯಾರು ಹಚ್ತಾರೆ ಅಂದರೆ ಮೆಡಿಕಲ್ ಸ್ಟೂಡೆಂಟ್ಸ್ ಹಚ್ಚೋದು ಅದನ್ನು. ಇನ್ನೊಂದು 4 ದಿವಸದಲ್ಲಿ ಆ ವಿಷಯ ಬ್ರೇಕ್ ಆದರೂ ಆಶ್ಚರ್ಯ ಪಡಬೇಡಿ. ಯಾವುದೋ ಮೆಡಿಕಲ್ ಕಾಲೇಜಿನಿಂದ ಎತ್ಕೊಂಬಂದಿದ್ದು ತಲೆಬುರುಡೆ ಅದು ಅನ್ನೋ ವಿಷಯ ಬ್ರೇಕ್ ಆದರೂ ಆಶ್ಚರ್ಯ ಪಡಬೇಡಿ. ಎಲ್ಲ ಹೇಳ್ಕೊಂಡಿದ್ದಾನೆ ಈತ. ಜಡ್ಜ್ ಕೇಳಿದ್ರಂತ, ನಿನ್ನ ಪರವಾಗಿ ವಕೀಲರು ಯಾರು ಅಂದರೆ, ವಕೀಲರು ಅಂದ್ರೆ ಗಾಬರಿ ಆಗ್ತಾ ಇದೆ ಈತನಿಗೆ, ಯಾರೂ ಇಲ್ಲ ಅಂದಿದ್ದಾನೆ. ಮತ್ತು ಅವ್ರು ಇದ್ರಲ್ಲ ಎಲ್ಲಿ ಹೋದ್ರು ಅಂದ್ರೆ ಅವ್ರು ಹೋಗ್ಲಿ ಬಿಡಿ, ಅವ್ರನ್ನ ಮತ್ತೆ ಅವ್ರು ಸಾವಾಸನೆ ಬೇಡ ಅಂತ ಚಿನ್ನಯ್ಯ ಹೇಳಿರೋದು ಈ ಮಾತನ್ನು. ಅವ್ರನ್ನ ಕರೆಸ್ಲೂ ಬೇಡಿ, ನನ್ನ ಹತ್ರ ಮಾತಾಡಿಸ್ಲೂ ಬೇಡಿ ಅಂತ ವಕೀಲರ ಟೀಮ್ ಮೇಲಿನ ಈತನ ಬೇಜಾರದು. ಆಮೇಲೆ ನ್ಯಾಯಾಧೀಶರು ತಿಳಿಸಿ ಹೇಳಿದ್ದಾರೆ, ಹಂಗೆಲ್ಲ ಇರಲ್ಲಪ್ಪ, ನಿನ್ನ ಪರವಾಗಿ ಒಬ್ಬ ವಕೀಲರು ಇರಬೇಕಾಗತ್ತೆ ಅಂದಿದ್ದಕ್ಕೆ ಮತ್ತೆ ಏನು ಮಾಡಲಿ ಅನ್ನಂತೆ. ನಿನ್ನ ಪರವಾಗಿ ಯಾರೂ ವಕೀಲರು ಇಲ್ಲ ಅಂದರೆ ಸರ್ಕಾರನೇ ದುಡ್ಡು ಕೊಟ್ಟು ನಿನಗೋಸ್ಕರ ಒಬ್ಬ ವಕೀಲರನ್ನ ನೇಮಕ ಮಾಡುತ್ತೆ ಅಂದಾಗ ಆಯಿತು ಸರಿ, ಹಂಗಿದ್ರೆ ಮಾಡಿಕೊಡಿ ಅನ್ನಂತೀತ, ಹಂಗಿದ್ರೆ ಮಾಡಿಕೊಡಿ ಅಂತ. ನೆನಪಿರಲಿ, ಈತ ಮತ್ತು ಈತನ ವಕೀಲರ ತಂಡ ಮಾಡಿದ ಆ ಕಾನ್ಸಂಟ್ರೇಟೆಡ್ ಎಫರ್ಟ್ನಿಂದಾಗಿ ಇಂಟರ್ನ್ಯಾಷನಲ್ ಚಾನಲ್ಗಳಲ್ಲಿ ಈತನ ಸುದ್ದಿ ಬಂತ್ರಿ. ಇವತ್ತು ಈತನನ್ನು ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ 10 ದಿವಸ ಕಸ್ಟಡಿ ಕೊಡಿ ಅಂತ SIT ಅವ್ರು ಕೇಳಿದ್ರೆ ಅಬ್ಜೆಕ್ಷನ್ ಹಾಕೋದಕ್ಕೂ ಒಬ್ಬ ವಕೀಲ ಅಲ್ಲಿರಲಿಲ್ಲ. ಅಬ್ಜೆಕ್ಷನ್ ಹಾಕೋದಕ್ಕೂ ಒಬ್ಬ ವಕೀಲ ಅಲ್ಲಿರಲಿಲ್ಲ. I still remember day 1 ಈ ಮುಸುಕುಧಾರಿ ಆಗಿದ್ದ ಈತನನ್ನು ನ್ಯಾಯಾಲಯಕ್ಕೆ ಕರ್ಕೊಂಡು ಬಂದಾಗ ಅದು ಬುಲೆಟ್ ಪ್ರೂಫ್ ಕಾರು ಅಂತ ಸುದ್ದಿ ಆಯಿತು. ಯಾಕೆ? ವೀರೇಂದ್ರ ಹೆಗ್ಗಡೆ ಕಡೆಯವರು ಎಲ್ಲಿಂದ ನಿಂತ್ಕೊಂಡು ಗುಂಡು ಹೊಡೆದು ಬಿಟ್ರೆ, ಗುಂಡು ಹೊಡೆದು ಸಾಯಿಸ್ಬಿಟ್ರೆ. ಧರ್ಮಸ್ಥಳದಲ್ಲಿ ನಡೆದ mass rape, mass murder, mass ಬರಿಯಲ್ನ ಮಹಾನ್ ಕಾನ್ಸ್ಪಿರಸಿಯನ್ನ ಬಯಲಿಗೆ ತರೋದಕ್ಕೆ ಬಂದಿರುವಂತಹ ಈತನ ಪ್ರಾಣಕ್ಕಷ್ಟೊಂದು ಅಪಾಯ ಇದೆ ಅನ್ನುವ ರೀತಿಯಲ್ಲಿ ಬುಲೆಟ್ ಪ್ರೂಫ್ ಜಾಕೆಟ್ನಲ್ಲಿ ಕರ್ಕೊಂಬಂದರು ವಕೀಲರು ಅಂತ ಸುದ್ದಿಯಾಗಿತ್ತು. ಇವತ್ತು ಈತನ ಪರವಾಗಿ ವಕಾಲತ್ ಹಾಕೋದಕ್ಕೂ ಒಬ್ಬ ವಕೀಲ ಇಲ್ಲ, ವಕಾಲತ್ ಹಾಕೋದಕ್ಕೂ ಒಬ್ಬ ವಕೀಲ ಇಲ್ಲ.
ಇಂಥ ಪರಿಸ್ಥಿತಿಯಲ್ಲಿ ನೋಡಿ, ಸಾಕ್ಷಿಯಾಗಿದ್ದವನು ಆರೋಪಿ ಆದ ಅಂದರೆ ಈತನ ಗಾಬರಿಯಾಗಿ ತಲೆ ಕೆಡಿಸ್ಕೊಂಡ್ಬಿಟ್ಟಿರ್ತಾನೆ ಅಂತ ಅನ್ಕೊಂಡಿರ್ತೀವಿ ನಾವು. ಇಲ್ಲ, ನಿರಾಳನಾಗಿದ್ದಾನೆ ಆತ ಇವತ್ತು. ನಿರಾಳ. ತಿಮರೋಡಿ ಗ್ಯಾಂಗಿನ ಕಪಿಮುಷ್ಟಿಯಿಂದ ನಾನು ತಪ್ಪಿಸ್ಕೊಂಡೆ ಅಂತ, ರಾತ್ರಿ ತಿಮರೋಡಿ ಮನೆಗೆ ಹೋಗೋದಿಲ್ಲ ಅಂತ ಅಷ್ಟೊಂದು ಫ್ರಸ್ಟ್ರೇಟ್ ಆಗಿದ್ದಾನೆ. ಈತ ಹೇಳಿದ ಕಥೆ ಕೇಳಿ SIT ತಂಡದಲ್ಲಿರುವ ಕೆಲವು ಪೊಲೀಸರಿಗೆ ಇವನ ಮೇಲೆ ಕರುಣೆ ಬರೋದಕ್ಕೆ ಶುರುವಾಗ್ಬಿಟ್ಟಿದೆಯಂತೆ. ಹೇ ಪಾಪ, ಏನೋ ದುಡ್ಡಿನ ಆಸೆಗೆ ಏನೋ ಮಾಡಿದಾನೆ ಬಿಡಿ ಅನ್ನೋ ಥರ. ಹಾಂ, ಏನೋ ಮಾಡಿದ್ದಲ್ಲ ಸ್ವಾಮಿ, ಇದು ಏನೋ ಮಾಡಿದ್ದಲ್ಲ. ವಕೀಲರು ಬರೆದಿದ್ರಲ್ಲ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂಥ ಇನ್ನೊಂದು ಘಟನೆ ಇರಲಿಕ್ಕಿಲ್ಲ ಅಂತ. ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಕೋಟ್ಯಂತರ ಭಕ್ತರನ್ನು ಹೊಂದಿರುವ ಒಂದು ದೇವಸ್ಥಾನದ ವಿರುದ್ಧ ಇಷ್ಟೊಂದು ಕಾನ್ಸಂಟ್ರೇಟೆಡ್ ಎಫರ್ಟ್ ಮೂಲಕ ವೆಲ್ ಪ್ಲ್ಯಾಂಡ್ ಕಾನ್ಸ್ಪಿರಸಿಯನ್ನು ಮಾಡಿರುವ ಇನ್ನೊಂದು ಘಟನೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ನಡೆದಿರಲಿಕ್ಕಿಲ್ಲ. ಅಂಥದ್ದೊಂದು ಘಟನೆ. ಈತನಿಗೀಗ ತಿಮರೋಡಿ ಮನೆಗಿಂತ ಜೈಲು ವಾಸಿ ಅನ್ನುವ ಭಾವನೆ ಬಂದಿದೆ. ಎಲ್ಲವನ್ನು ಹೇಳಿದಾನೆ. ಈತ ಹೇಳಿದ್ರಲ್ಲಿ ಪೊಲೀಸರ ಕ್ರಾಸ್ ಚೆಕ್ ಮಾಡಿ ಕನ್ಫರ್ಮ್ ಮಾಡ್ಕೋಬೇಕಾಗಿರೋದು ತಲೆಬುರುಡೆನ್ ಯಾವ ಊರಿನಲ್ಲಿ ಇವನಿಗೆ ಹ್ಯಾಂಡ್ ಓವರ್ ಮಾಡಿದ್ರು ಅನ್ನೋದನ್ನಷ್ಟೇ. ಯಾವ ಊರಿನಲ್ಲಿ ಹ್ಯಾಂಡ್ ಓವರ್ ಮಾಡಿದ್ರು ಅಂತ ಆ ವಿಷಯದಲ್ಲಿ ಇವನಿಗೊಂದು ಸ್ವಲ್ಪ ಗೊಂದಲಗಳಿದ್ದಾವೆ. ನೋಡಿ, ಆರೋಪಿಗಳನ್ನು ವಶಕ್ಕೆ ಪಡೆದಾಗ ಏನು ಥರ್ಡ್ ಡಿಗ್ರಿ ಟ್ರೀಟ್ಮೆಂಟು, ಏರೋಪ್ಲೇನ್ ಹತ್ತಿಸ್ಬೇಕು, ಅದನ್ನು ಮಾಡಬೇಕು, ಏನೂ ಇಲ್ಲ. ಇವನೆದುರಿಗೆ ಊಟ ತಂದಿಟ್ಟರೆ ಸಾಕು. ಊಟ ಮಾಡಿ ಒಂದು ಸಲ ತೇಗಿ, ಹಾಂ ಏನು ಬೇಕು ಹೇಳಿ, ಎಲ್ಲವನ್ನು ಹೇಳ್ತೀನಿ. ಇಂಥವನನ್ನು ತಯಾರು ಮಾಡಿಕೊಂಡು ಧರ್ಮಸ್ಥಳವನ್ನು ಹಣಿಯೋದಕ್ಕೆ ಹೊರಟಿತ್ತು ಆ ತಂಡ. ಹಣಿಯೋದಕ್ಕೆ ಹೊರಟಿತ್ತು ಆ ತಂಡ. ಧರ್ಮಸ್ಥಳದ ವಿರುದ್ಧ ಜನರನ್ನು ದಂಗೆ ಎಳಸೋದಕ್ಕೆ ಹೊರಟಿತ್ತು ಆ ತಂಡ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, MD Sameer, ಆ ಕುಡ್ಲ ರ್ಯಾಂಪೇಜ್ ಅಂತೆ, ಜಯಂತ್ ಟಿ ಅಂತೆ. ಈತನನ್ನು ನಂಬಿಕೊಂಡು ತಿರುಗುಬಾಣ ಅಂದ್ರೆ ಇದು, ತಿರುಗುಬಾಣ ಅಂದ್ರೆ ಇದು. ಯಾರನ್ನ ಇಟ್ಟುಕೊಂಡು ತಮ್ಮ ಗುರಿ ಸಾಧನೆ ಮಾಡಬಹುದು ಅಂತ ಹೊರಟಿದ್ರಲ್ಲ, ಆ ವ್ಯಕ್ತಿ ಇವರೆಲ್ರಿಗೂ ಮುಳುಗು ನೀರು ತರ್ತಾನೀಗ. ಆತ ಮತ್ತು ಸುಜಾತ ಭಟ್ ಇಬ್ಬರು ಕೂಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.